ನಮ್ಮ ಜೀವನದಲ್ಲಿ ಹಲವಾರು ಜನ ಬರ್ತಾರೆ. ಕೆಲವರು ಜೀವನದಲ್ಲಿ ಕೊನೆವರೆಗೂ ಜೊತೆಯಾಗಿರ್ತಾರೆ, ಮತ್ತೆ ಕೆಲವರು ಅರ್ಧಕ್ಕೆ ಹೊರಟು ಹೋಗ್ತಾರೆ. ಅದರಲ್ಲೂ ಕೆಲವರು ಹಾಗೆ ಹೋದ್ರೆ ಮತ್ತೆ ಕೆಲವರು ಮೋಸ ಮಾಡಿ ಪಾಠ ಕಲಿಸಿ ಹೋಗ್ತಾರೆ. ಹಾಗಾಗಿ ಚಾಣಕ್ಯರು ಯಾರನ್ನಾದ್ರೂ ನಂಬುವ ಮುನ್ನ ಕೆಲವು ವಿಚಾರಗಳನ್ನ ಗಮನದಲ್ಲಿಟ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ್ದು ಆ ಅಂಶಗಳು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಸಹಾಯ ಮಾಡುವ ಗುಣ. ನಿಮಗೆ ಪರಿಚಯವಾಗಿರುವ ವ್ಯಕ್ತಿಗೆ ಸಹಾಯ ಮಾಡುವ ಗುಣ ಇದೆಯಾ ಇಲ್ವಾ? ಆತ ಕೊಂಚವಾದ್ರೂ ದಾನ ಮಾಡುವ ಬುದ್ಧಿ ಹೊಂದಿದ್ದಾನ ಅಥವಾ ಕೇವಲ ಕಂಜೂಸುತನ ಮಾಡ್ತಾ ಇರ್ತಾನ ಅನ್ನೋದನ್ನ ನೀವು ತಿಳಿದುಕೊಳ್ಬೇಕಂತೆ. ಯಾಕೆಂದ್ರೆ ಸಹಾಯ ಮನೋಭಾವ ಹೊಂದಿದ್ರೆ ನಾನ್ಯಾಕೆ ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕು ಎನ್ನುವ ಜನ ಎಂದಿಗೂ ಕೂಡ ನಂಬಿಕಸ್ಥರಾಗಿರೋದಿಲ್ಲ ಅಂತ ಅವರು ಹೇಳ್ತಾರೆ. ವಿನಯತೆ. ನಿಮಗೆ ಪರಿಚಯವಾಗಿರುವ ವ್ಯಕ್ತಿ ಯಾರ ಬಳಿ ಹೇಗೆ ಮಾತನಾಡ್ತಾರೆ ಅನ್ನೋದನ್ನ ಗಂಭೀರವಾಗಿ ಗಮನಿಸಿ. ಯಾರಿಗೆ ಯಾವ ರೀತಿ ಗೌರವಿಸ್ತಾನೆ ಅನ್ನೋದು ತುಂಬಾನೇ ಮುಖ್ಯ. ಕೊಂಕು ಮಾತನಾಡೋದು, ಮನಸ್ಸಿಗೆ ನೋವುಂಟು ಮಾಡುವ ರೀತಿ ಮಾತನಾಡುವ ಮತ್ತು ಹಿರಿಯರನ್ನ ಗೌರವಿಸದೆ ಮಾತನಾಡುವ ವ್ಯಕ್ತಿ ಎಂದಿಗೂ ಉತ್ತಮ ವ್ಯಕ್ತಿಯಾಗಲು ಸಾಧ್ಯವಿಲ್ಲ ಅಂತಾರೆ ಚಾಣಕ್ಯರು. ಪರಿಶ್ರಮ. ಕಠಿಣ ಪರಿಶ್ರಮ ಪಡುವ ವ್ಯಕ್ತಿ ತನ್ನ ಹೆತ್ತವರನ್ನ ಚೆನ್ನಾಗಿ ನೋಡಿಕೊಳ್ಳುವ ಗುಣ ಹೊಂದಿರ್ತಾರೆ. ಇಂತಹ ವ್ಯಕ್ತಿಗಳನ್ನ ನೀವು ಸಾಧಾರಣವಾಗಿ ನಂಬಬಹುದು. ಆದರೆ ಹೆತ್ತವರನ್ನ ನೋಡಿಕೊಳ್ಳೋದಕ್ಕಿಂತ ತನ್ನ ಆಸೆ ಆಕಾಂಕ್ಷೆಗೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ರೆ, ಹೆಚ್ಚು ಬೆಲೆಯನ್ನ ಕೊಡುವಂತಹ ಜವಾಬ್ದಾರಿ ಇಲ್ಲದಂತಹ ವ್ಯಕ್ತಿ ಎಂದಿಗೂ ನಿಮಗೆ ನೆಮ್ಮದಿ ತಂದು ಕೊಡಲಾರರು. ಅಂಥವರನ್ನ ಸಾಮಾನ್ಯ ಸ್ನೇಹಿತರಾಗಿದ್ರೆ ಉತ್ತಮ. ಅಂದ್ರೆ ಹೆಚ್ಚಾಗಿ ಕ್ಲೋಸ್ನೆಸ್ ಬೇಡ ಅಂತಾರೆ ಚಾಣಕ್ಯರು. ಗುಣ. ನಿಮ್ಮ ಜೊತೆಗಿರುವವರ ಗುಣ ಹೇಗಿದೆ? ಉತ್ತಮ ಗುಣ ಉಳ್ಳವರ? ಒಬ್ಬರ ಬಗ್ಗೆ ಇನ್ನೊಬ್ಬರ ಬಳಿ ಬಣ್ಣ ಬಳಿದು ಮಾತನಾಡ್ತಾರ? ಜಗಳ ಹಚ್ಚುವ, ಹೊಟ್ಟೆ ಕಿಚ್ಚು ಪಡುವ ಗುಣ ಇವರಿಗಿದೆಯಾ? ಇತ್ಯಾದಿ ವಿಷಯಗಳನ್ನ ತಿಳಿದುಕೊಳ್ಬೇಕು. ಹೆಣ್ಣಾಗ್ಲಿ ಗಂಡಾಗ್ಲಿ ಅನುಮಾನ ಪಡುವ, ಹೊಟ್ಟೆ ಕಿಚ್ಚು ಪಡುವ, ಬಣ್ಣ ಬಣ್ಣದ ಮಾತುಗಳನ್ನಾಡುವ ಜನರಿಂದ ದೂರ ಇರ್ಬೇಕು ಅಂತಾರೆ. ಇಂತಹ ಜನರಿಂದ ದೂರವಿದ್ದಷ್ಟು ಒಳ್ಳೆಯವರು. ಇಂಥವರು ಎಂದಾದ್ರೂ ಮೋಸ ಮಾಡೇ ಮಾಡ್ತಾರೆ ಅಂತಾರೆ ಚಾಣಕ್ಯರು.